ಏನು ಮಾಡ್ತಾ ಇದ್ದೀರಿ?
ಏನು ಮಾಡನೆ, ಏನಿಲ್ಲ, ಕೂತೀನಿ. ಹೊಲ್ತಕ್ಕೆ ಹೋಗ್ಬೇಕೀಗ.
ಮತ್ತೆ ಸಾರು ಕೊಡ್ತೀನಿ, ಟಿಫನ್ ಗಿರಿ ಬಿಟ್ಟು ಮಡ್ಗಿವ್ನಿ, ತಗೊಂಡೋಗ್ಬಿಟ್ಟು ಮಾದೇವಿ ಕೊಡ್ಬಿಡಿ, ಚಾಮಿಗುವೆ ಮಾದೇವಿಗುವೆ.
ಏನು ಮಾಡಕ್ಕೆ ಕೆಲಸ ಇಲ್ವಾ ಅಂತ ನಿನಗೆ? ಅದಕ್ಕೆ ಹಂಗೆ ಆಡ್ತಿದ್ದಿ ನೀನು? ಸುಮ್ ಕುತ್ಕೊಳಕ್ಕೆ ಅವ್ರ ಬುದ್ಧಿ ಕಂಡು ಕಂಡು ತಿರ್ಗಾ ಡೋಸ್ಕೊತಾ ಕೂತಿದ್ದೀಯಲ್ಲ ನೀನು. ಒಳ್ಳೆ ಹಂಗಾಡ್ತೀಯ ಗೊತ್ತಾ ನೀನು?
ಅಯ್ಯೋ, ಸುಮ್ ಕೂತ್ಕೊಳ್ಳಿ ತಾಗಿ, ಇನ್ನೇನು ಮಾಡಿರಿ? ಡಾಕ್ಟ್ರು ನನ್ನ ಮುಂದ್ಗಡೆ ಹೇಳಿದ್ರು, ಅಮ್ಮ ಅವ್ರ ರಕ್ತ ಕಮ್ಮಿ ಆಗದೆ ಭಾಳವ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಭಾಳ ಕಷ್ಟ ಅನ್ಕೊಂಡು ಹೇಳಿಲ್ವ ಅವರು? ಹಂಗೆ ಸುಮ್ ಕೂತ್ಕೊಳ್ಳಿ ನೀವು.
ಏನು ಸುಮ್ ಕೂತ್ಕೊಂಡರು? ಏನು ಸುಮ್ ಕೂತ್ಕೊಂಡರು? ನೀನು ಬುದ್ಧಿ ಇಲ್ವಾ ಹೇಳು? ಆ ಬಡ್ಡಿಯಾಗ ಸವಾಸ ಬೇಡ, ಸುಮ್ಕಿರು ಅಂದರೆ ಹೇಳಿದ ಮಾತನ್ನ ಕೇಳಕ್ಕಿವಲ್ಲ. ಹೆಂಗೋ ದೂರದಲ್ಲಿ ಸಿಗೋ ತಿರ್ಗಂಟು ಉಸ್ಕೊತಾ ಕೂತಿದ್ದಿ.
ನಾನೇನು ಅಂಟಿಸ್ಕೊತಾ ಇದ್ದಾನೋ ಇದ್ರೊಳಗೆ ಸರಿಯಾಗಿ ಹೇಳ್ತಿದ್ದೀರಿ. ಯಾವ ಅಂಟಿಸ್ಕೊಳ್ಳೋದು ಇಲ್ಲ, ಏನೂ ಇಲ್ಲ. ನಾನು ಹೇಳೋದವಸಿ ಅರ್ಥ ಮಾಡ್ಕೊಳ್ಳಿ ನೀವು, ಸರಿಯಾ? ಸುಮ್ಮನೆ ನೀವು ನಾನು ಹೇಳ್ದಷ್ಟು ಕೇಳಿ ನೀವು ಜಾಸ್ತಿ ಇದು ಮಾಡ್ಕೊಬೇಡಿ, ನೀವು ಟೆನ್ಷನ್ ತಗೋಬೇಡಿ. ಈಗ ಡಾಕ್ಟ್ರ್ ಹೇಳೋರೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಇಲ್ಲ ಜೀವಕ್ಕೆ ಅಪಾಯ ಅಂತ. ನಮ್ಮ ಮನೇಲಿ ಇಲ್ಲ, ಅವಳು ನಮಗೆ ಬೇಡ ಅಂದ್ಬಿಟ್ಟು ಸತ್ತೋಗ್ಲೇನಾಕದ ಸತ್ತೋಗ್ಲೇನಾಕದ್ರಿ ಹೇಳ್ತಿರಲ್ಲ ನೀವು. ಹೋಗಿ ತಗೊಂಡು ಹೋಗ್ಬಿಟ್ಟು ಒಂಚೂರ ಕೊಟ್ಬಿಟ್ಟು ಬರೋಗೆ ಅಂದ್ಬಿಟ್ರೆ ಏನು ಸಮದೋದಿರ? ಹೆಂಗೋ ಹೊಲ್ತಕ್ಕೆ ಹೋಯ್ತಿದ್ದೀರಿ ತಾನೇ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ಬೋದು ತಾನೇ.
ನೋಡು, ನಿನ್ನ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಿನ್ನ ತಮ್ಮನ ಮಗಳು ಅಂತ ನಿನ್ನ ಕನಿಕರಣ ಇರ್ಬೋದು, ನನಗೆ ಮಾತ್ರ ನಾನು ಸೊಸೆ ಅಂತ ಕನಿಕರಣನೂ ಇಲ್ಲ, ಏನೂ ಇಲ್ಲ. ಅವ್ರ ಅವ್ವನ್ನ ಯಾರು ಗೊತ್ತು ಗೊತ್ತಿದ್ದುವೆ ಮದುವೆ ಮಾಡು ಅಂತ ಹೇಳಿದ್ರ ಹೇಳಿದ್ರೆ ಹೇಳು. ಮ ನನ್ನ ಸೋಬಾಗೆ ಹೆಂಗೆ ನನ್ನ ಸೊಸೆಗೆ ಯಾವ ಥರ ಮೋಸ ಮಾಡೋಕ್ಕೆ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಹೆಂಗೆ ಮಾಡೋದು ನೋಡು. ಇವತ್ತು ಅವೆಣ್ಣು ಆ ವರ್ಷ ಒಂದು ವರ್ಷ ಒಂದು ವರ್ಷಕ್ಕೆ ಅವರೇ ಕಾರಣ ಅನ್ನೋದನ್ನ ಮರಿಬೇಡ ನೀನು. ಸುಮ್ಮನೆ ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ ಅವ್ರನ್ನ. ಅಂಟಿಸ್ಕೊಂಡ್ರೆ ನಿನಗೆ ತೊಂದರೆ, ಹೇಳ್ತೇನೆ ಕೇಳ್ಕೊ. ಅವ್ರನ್ನ ಎಷ್ಟು ಅಂದ್ರೆ ಅಂಟಿಸ್ಕೊತೀಯೋ ಅಷ್ಟಕ್ಕೆ ನಿನಗೆ ತೊಂದರೆ. ನಾ ಹೇಳೋದ ಅವಶ್ಯ ಅರ್ಥ ಮಾಡ್ಕೊಳಕ್ ಕಲಿ.
ಏನು ಅರ್ಥ ಮಾಡ್ಕೊಂಡರು? ಏನ್ರಿ ಅರ್ಥ ಮಾಡ್ಕೊಂಡರು? ಏನು ಅರ್ಥವಿಲ್ಲ ಪರ್ಥವಿಲ್ಲ. ಈಗೇನೀಗ ನೀವು ಓದಿರೋ ಒಯ್ಕಿಲ್ವ ಹೇಳಿ.
ಹೊಲ್ತಕ್ಕೆ ಹೋಯ್ತೀನಿ ನಾನು ಮಾತ್ರ. ಅವಳನ್ನ ನೋಡಕ್ಕೂ ಹೋಯ್ತಿಲ್ಲ. ಅವ್ಳಿಗೆ ಸಾಂಬಾರು ಗಿಂಬಾರು ತಗೊಂಡು ನಾನು ತಗೋ ಹೋಯ್ತಿಲ್ಲ. ಸುಮ್ಮನೆ ಹೇಳ್ಬೇಡ ನನಗೆ.
ಸರಿ ಬಿಡಿ, ಆಯ್ತು, ಏನಾರು ಮಾಡ್ಕೋಗಿ. ಬೇಡ ಅಂದ್ಮೇಲೆ ಇನ್ನೇನು ಮಾಡಂಗಿದ್ದದು?
ಸರಿ ಹೋಗು, ತಗೊಂಡೋಗಿ ಕೊಡೋಗು ನೀನು ಬೇಕಾದವಳು.
ಸರಿ ಬಿಡಿ, ನಾನೇ ತಗೊಂಡೋಗಿ ಕೊಡ್ತೀನಂತೆ.
ಏನಪ್ಪ ಬೆಳ್ ಬೆಳಗ್ಗೆ ನೀನು ಕಣ್ಣು ಇರ್ತವೆ ಹಾರಾಡ್ತಾ ಇದ್ರಿ? ಅಯ್ಯೋ ಲೋ, ನಿಮ್ಮ ಅವ್ವನಿಗೆ ಬುದ್ಧಿ ಇದ್ದದ ಸುಮ್ಕಿಲ್ಲ ಮಗ. ಹೇಳ್ದಷ್ಟು ಯತ್ನೆ ಮಾಡ್ತಾಳೆ ಕಲ. ತಿರ್ಗವಾಕ ಶಾಮಿನವೇ ಮಾದೇವಿನವೇ ಅಂಟಿಸ್ಕೊತಾ ಕೂತಾಳಲ್ಲ ಹೇಳು. ಅದೇನೋ ಬಾಡೆ ಹೆಸ್ರು ಮಾಡಿದಾಳಂತೆ, ತಗೊಂಡೋಗಿ ನಾನು ಕೊಡ್ಬೇಕಂತೆ. ಚೂರಾರೆ ಬುದ್ಧಿ ಬೇಡವಾ? ಅವ್ನ ಬುದ್ಧಿ ಇದ್ದರೆ ಯಾಕೆ ನನ್ಗೆ ಹಿಂಗೆ ಮಾಡ್ತಿತ್ತು? ನನ್ನ ತಲೆಗೆ ಅವಳನ್ನ ಸುತ್ತಾಕ್ತಿದ್ರು. ಅವ್ನ ಬುದ್ಧಿ ಇಲ್ದತ್ತಾನೆ. ಸುಮ್ ಕೂತ್ಕಪ್ಪ, ಅವ್ನಿಗೇನು ಬುದ್ಧಿ ಇಲ್ಲ ಕಲ. ಅಲ್ಲ ಕಲ ಮಗ, ನಾನು ಹೇಳೋದೊಂದು ಇವಳಿಗೇನು ಹಾಂ, ಇವಳು ಅವಳವ್ರನ್ನ ಭಾಳ ಸಾಚ ಅನ್ಕೊಬಿಟ್ಟವಳೆ. ಅವ್ರು ಎಂಥವ್ರು ಅಂತ ನಂಗೆ ಗೊತ್ತು ಕಲ. ಅವಳೇನು ಸಾಮಾನ್ಯದವಳಲ್ಲ ಆ ಮಾದೇವಿ. ನಿಮ್ಗೊಳಗೆ ಅರ್ಥ ಆಯ್ತಲ್ಲ ಅಷ್ಟೇ. ಅಪ್ಪ, ಅವಳ ಬಗ್ಗೆ ಎಲ್ಲ ನಂಗೆ ಗೊತ್ತು. ಸುಮ್ಮನೆ ಯಾಕೆ ಮಾತಾಡ್ಬೇಕು ಅಂತ ಸುಮ್ಮನೆ ಇರೋದಕ್ಕೆ ಸುಮ್ಕಿರು. ಅವ್ನಿಗೆ ಎಷ್ಟು ಹೇಳ್ತಾನೆ ಅರ್ಥ ಮಾಡ್ಕೊಂಡದ? ಅವಳ ಬುದ್ಧಿ ಸರಿ ಇಲ್ಲ ಅಂತ ಹೇಳಿದ್ರೆ ಹೂವು ಅರ್ಥ ಮಾಡ್ಕೊಂಡದ ಹೇಳು. ಅಕ್ಕೆ ತಾನೇ ಏನಾರು ಮಾಡ್ಕೊಳ್ಳಿ ಅಂತ ಬಿಟ್ಟಾಕಿರೋದು. ಹೆಂಗಾರು ಅಂಟಿಸ್ಕೊಳ್ಳಿ, ನನಗೆ ಏನಪ್ಪ. ಯಾ ಮದುವೆ ಬೇಡ ಮದುವೆ ಬೇಡ ಅಂತ ಆಟ ಮಾಡಿದೆ, ಆದರೂ ಕೇಳಲಿಲ್ಲ. ಈಗ ನಿಂಗೆ ತಿರ್ಗಾ ಅಂಟಿಸ್ಕೊಂಡು ನಿಂಗೆ ಹೊಟ್ಟೆ ಉರ್ಸ್ತಾವಳೆ, ಉರ್ಸ್ಕೊಳ್ಳಿ ಬಿಟ್ಟು. ನಮಗೆ ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕಣಪ್ಪ ಯಾಕುವೆ. ಬೇಡ ಬೇಡ ಬೇಡ, ಯಾಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು. ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು? ಯಾವುದು ಬೇಡ, ಸುಮ್ಮನೆ ಇರೋದು ಕಲಿ ನೀನು. ಸುಮ್ಮನೆ ಯತ್ನೆ ಮಾಡಿ ಫಲವಿಲ್ಲ, ಸುಮ್ಮನಿರೀಗ ನೀನು. ಅಂಟಿಸ್ಕೊಂಡಳೆ ಒಂದು ಬೋಸ್ಲಂದ್ರೆ ನಮ್ಗೆ ಏನು. ಸರಿ ಕಣಪ್ಪ, ಆಯಿತು. ಒಂಚೂರು ಅಲ್ಲಿ ತಕೊಟ್ಟು ಬರ್ಬೇಕು ತಾಡು. ನಡಿ, ನಾನು ಬರಬೇಕು ಕತೆ ನಡ್ಲ ಮಗ. ಮಾದೇವಿ, ನೀನು ಬಿಟ್ಬಿಟ್ಟು ನಂಗೆ ಇರೋಕ್ಕಾಯ್ತಿಲ್ಲ ಕಣ್ ಮಾದೇವಿ, ನೀನು ಬಿಟ್ಬಿಟ್ಟು ನಂಗೆ ಇರೋಕ್ಕಾಯ್ತಿಲ್ಲ.
ನನಗೂ ಇಕ್ಕಂಡ್ ಬಸವರಾಜ,
ನಿಜಕ್ಕೂ ನಿನ್ನ ಬಹಳ ಪ್ರೀತಿಸ್ತೀನಿ ನಾನು, ತುಂಬ ಪ್ರೀತಿಸ್ತೀನಿ ನಾನು.
ಮಾದೇವಿ, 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 ಬಾ, ಎಲ್ಲರೂ ದೂರ ಹೋಗಿ ಆರಾಮಾಗಿರೋದ.
ನೋಡು ಬಸವರಾಜ, ಈಗ ಹೆಂಗ್ ಹೋಗದು? ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸಮಸ್ಯೆ ಬಗೆಹರಿಲಿ. ಅವ್ವ ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ? ದುಡ್ಡು ಕಾಸು ಬೇಕು ತಾನೆ ಎಲ್ಲಿ ಹೋದ್ರುವೆ. ಹೊಸ ಚಿನ್ನ ಒಡವೆ ಆಸ್ತಿ ಬದುಕು ಎಲ್ಲನೂ ನಮ್ಮ ಅತ್ತೆಯಿಂದ ಬರ್ಸ್ಕೊತೀನಿ, ಹೋಗಕ್ಕಾಯ್ತದೆ, ಸುಮ್ಮನಿರು. ಎಲ್ಲ ನಮ್ದಾದ್ಮೇಲೆ ಇನ್ನೇನು, ಆರಾಮಾಗಿ ಹೋಗ್ಬೋದು.
ನಿಜಕ್ಕೂ ನಿಮ್ಮ ಅತ್ತೆ ಬರ್ಕೊಟ್ಟಾಳ?
ಆ, ಕತ್ತೆ ಮುಂಡೆ ಅವಳು ಬರ್ಕೊಡ್ತಾಳು, ಸುಮ್ಕಿರು. ಬಕ್ರು ಮುಂಡೆ ಬಕ್ರಿ ಅವಳು, ಅವಳಿಗೆ ಏನು ಗೊತ್ತಿಲ್ಲ, ಅವಳಿಗೆ ದಡ ಮುಂಡೆದು ಏನೇನಾದ್ರು ಹೇಳಿ ಬರ್ಸ್ಕೋಬೋದು. ಈಗ ನೋಡು, ಡಾಕ್ಟ್ರ್ ಕೈಲಿ ನಾವು ಹೇಳಿಸ್ನಿಲ್ವಾ, ರಕ್ತ ಇಲ್ಲ, ಅದಿಲ್ಲ, ಇದಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಇಲ್ಲಾಂದ್ರೆ ಪ್ರಾಣಕ್ಕೆ ಅಪಾಯ ಅಂತ. ಈಗ ಹೆಂಗೆ ಒಪ್ಕೊಂಡಿದ್ದಾಳು ಹಂಗೆ ಒಪ್ಕೋತಾಳ. ತೊಡಗಾಲ್ ಮುಂಡೆ ನಮ್ಮ ಅತ್ತ ಮುಂಡೆ, ನಮ್ಮ ಅತ್ತ ಮುಂಡೆ ಹೆಂಗಾರು ಮಾಡಿ ಸೌಭಾಗ್ಯನ ಕತೆ ಮುಗ್ಸದ ಅಂತ ನಾನುವೇ ಭಾಳ ಪಿಳನ್ ಮಾಡಿದೆ. ನಮ್ಮ ಓನು ನಾನುವೇ ಏನು ಮಾಡಿ ಅವಕಾಶ ಸಿಗ್ನಿಲ್ಲ. ಹೆಂಗಾರ ಮಾಡಿ ಆಸ್ತಿ ಬದುಕು ಒಡವೆ ಎಲ್ಲ ನಮ್ದಾದ್ಮೇಲೆ ಎಲ್ಲನೂ ಓದ್ಕೊಂಡು ಓಟಾಕಿಟ್ಬಿಡೋದ, ಸರಿಯಾ? ಆಮೇಲೆ ಏನು ಮಾಡ್ಕೊಂಡವಳು ಮಾಡ್ಕೊಳ್ಳಿ ನಮ್ಮ ಅತ್ತೆ.
ಸರಿ ಸರಿ, ಹಂಗೆ ಮಾಡದ. ಒಟ್ಟಿಗೆ ಏನಾರೇ ಅಲ್ಲಿ ನೀನು ನನ್ನೋಳಾಗಬೇಕು, ನನಗೆ ಅಷ್ಟೇ ಬೇಕಾಗಿರೋದು. ನಮಗೆ ನೀನು ನನ್ನೋಳಾಗಬೇಕು, ನಾನು ನೀನು ಚೆಂದಾಗಿ ಜೀವನ ಮಾಡ್ಕೊ ಹೋಗ್ಬೇಕು, ನಮ್ಗೆ ಅಷ್ಟೇ ಬೇಕಾಗಿರೋದು, ನನಗೆ ಇನ್ನೇನು ಬೇಡ. ಮಾದೇವಿ, ನೀನು ಬಿಟ್ಟು ನಾನು ಇರೋಕ್ಕಿಲ್ಲ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ ನಾನು. I love you, I love you.
ಹ್ಞೂ, ನಂದು ಅದೇಯ, ನಂದು ಅದೇ, ನನ್ನೊಂದುವೇ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ಹೊಸಿ ಪ್ರೀತಿ ಮಾಡೋಣ ನಾನು ನಿಮ್ಮನ್ನ. ಹಾಂ, ಹೊಸಿ ಪ್ರೀತಿ ಮಾಡೋಣ ಹೇಳಿ. ಪ್ರಾಣ ಪ್ರಾಣ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡೋದು ನಾನು. ಹ್ಞೂ.
ಲ ನಿನ್ ಬಾಯಲ್ಲಿ ಮುನ್ನಾಕ ಇನ್ನೂ ಎದ್ದೋಗಿಲ್ವ ನೀನು? ಇಲ್ಲೇ ಬಿಸಾಯ್ತಿಯಲ್ಲ, ನಿನ್ಗೆ ಏನು ಬಂದಿರೋದು ಕೇಳು ನಿನ್ಗೆ.
ಅವ್ವ, ಹೋಗವ ನೀ ಸುಮ್ಮನೆ.
ಅತ್ತೆ, ಒಳಗಡೆ ನಾನು ಪರ್ಸಿದೆ ನೋಡಿ, ಅದ್ರಲ್ಲಿ ದುಡ್ಡಿದೆ, ಹ್ಞೂ ತಗೊಂಡು ಸಾಮಾನು ಬೇಕು ಅಂತಿದ್ರಲ್ಲ ಮನೆಗೆ, ಹೋಗಿ ತಗೊಬರೋಗಿ.
ಆ ಆ, ಸರಿ ಕಣಪ್ಪ, ಆಯ್ತು.
ಹಂಗೆ ಯಾ ಸೀರೆ ಗೀರೆ ಬೇಕಾದ್ರೆ ತಕತ್ತೆ ನೀನು.
ಆ ಸೀರೆಯ ಹ್ಮ್, ಸೀರೆ ತಗೊಟ್ಟಿಯಾ?
ಹ್ಞೂ, ಅಲ್ಲಿ ದುಡ್ಡೈತೆ ಪರ್ಸಲ್ಲಿ, ತಗೊಂಡು ಹೋಗಿ ಸಿಟಿಗೆ ಹೊಟ್ಟು ಬರೋಗಿ.
ಹ್ಞೂ ಸರಿ ಸರಿ ಆಯ್ತು.
ಅಲ್ಲ, ಅವನ್ನ ಯಾಕೆ ಕಳಿಸಿದ್ರಿ ನೀವು?
ನೋಡು, ನೀನು ನಾನು ನೆಮ್ಮದಿಯಾಗಿರ್ಬೋದಲ್ವ ಮಾದೇವಿ, ಅವ್ರು ಹೋದರೆ ಅದಕ್ಕೆ ಅದಕ್ಕೆ ಅವ್ರನ್ನ ಕಳಿಸ್ಬಿಟ್ಟೆ. ಈಗ ನಾನು ನೀನು ತುಂಬ ಜಾಲಿಯಾಗಿರೋಣ, ಸರಿನಾ?
ಆ, ನೀವಂತೂ ಬಹಳ ರಸಿಕರು.
ನೀನು ಅಷ್ಟೇ, ನೀನು ಅಷ್ಟೇ, ತುಂಬ ರಸಗಳು ನೀನು. ನನ್ನ ಮುದ್ದು ಗೊಂಬೆ ನೀನು, ನನ್ನ ಚಿನ್ನ ಗೊಂಬೆ ನೀನು, ನನ್ನ ಪ್ರೀತಿ ಗೊಂಬೆ ನೀನು, ಚಿನ್ನ ಮುದ್ದು ಮುದ್ದು ನೀನು, ಚಿನ್ನ ಬಂಗಾರದ ಗೊಂಬೆ ನೀನು, ನನ್ನ ಮುದ್ದು ಗೊಂಬೆ ನೀನು, ನನ್ನ ಮುದ್ದು ಗೊಂಬೆ ನೀನು, ನನ್ನ ಚಿನ್ನದ ಗೊಂಬೆ ನೀನು.
ನನ್ ಕಂಡ್ರೆ ನಿಮ್ಗೆ ಅಷ್ಟೊಂದು ಇಷ್ಟನಾ?
ಹೌದು ಚಿನ್ನ, ನಿನ್ ಕಂಡ್ರೆ ನಂಗೆ ಅಷ್ಟು ಇಷ್ಟ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಿನ್ನ.
ನಿಜಕ್ಕೂ ನಾನು ಅದೃಷ್ಟವಂತೆ. ಅಯ್ಯೋ, ನಿನ್ ಕುಟ್ ಮದುವೆ ಆಗಿದ್ರೆ ಇಷ್ಟೊತ್ತಿಗೆ ಎಷ್ಟು ನೆಮ್ಮದಿಯಾಗಿರ್ಬೋದಾಗಿತ್ತು. ಅವನ ಮದುವೆ ಆಗಿ ಭಾಳ ತಪ್ಪು ಮಾಡ್ಬಿಟ್ಟೆ ನಾನು.
ಮಾದೇವಿ, ಈಗಲೇನಾಗಿದ್ದು? ತಲೆ ಕೆಡ್ಸ್ಕತ್ಯಾ? ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸರಿಯಾ? ನಾನಿಲ್ವಾ? ಯಾಕೆ ವರಿ ಮಾಡ್ಕತ್ತೀಯ ನೀನು? ನಾನು ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ, ಸರಿಯಾ? ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ನಿನ್ನ ಮದುವೆ ಆಗಿದೆ ಅಂದ್ರೂ ನಿನ್ನ ಕುಟೆ ಅಷ್ಟು ನಾನು ಚೆನ್ನಾಗಿದ್ದೀನಿ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ ಯಾವ ಥರ ಅಂದ್ಬಿಟ್ಟು ನಾನು ಎಷ್ಟು ನೀನು ಇಷ್ಟಪಡ್ತೀನಿ ಅಂದ್ಬಿಟ್ಟು.
ಅಯ್ಯೋ ನನ್ನ ಆಟ್ಗಳನ್ನು ಮಕ್ಕಳ.
ಅತ್ತೆ ಅತ್ತೆ, ಅಯ್ಯೋ, ಯಾವಾಗ ಬಂದ್ರತ್ತೆ?
ಅಯ್ಯೋ ನನ್ನ ಸಾವಂತಿ ಮಗಳೇ, ನೀನು ಬರ್ಬಾರ್ದು ಬಂದೋಗ. ಅದು ನನ್ನ ತಮ್ಮನ ಮಗಳು, ನನ್ನ ತಮ್ಮನ ಮಗಳು ಅಂತ ಪ್ರೀತಿ ತೋರಿದ್ಕೆ ಇದೇ ನೀನು ಮಾಡ್ತಿರೋದು?
ಅಯ್ಯೋ ಅಯ್ಯೋ ಅಯ್ಯೋ, ಇವನು ಯಾರು ಇವನು? ಅಯ್ಯೋ, ನೀನು ಯಾರು ನೀನು? ಅಯ್ಯೋ ಅತ್ತೆ, ಇವನು ಯಾರ ಕಣೆ? ನಾನು ಒಬ್ಬ ನಾನು ಹೊತ್ತಿಗೆ ಬಂದು ಕೂತಾರೆ, ಯಾರತ್ತೆ ಕರ್ಕ ಬಂದ್ಬಿಟ್ಟಿದ್ದೀರಿ?
ನಿನ್ನ ಮಕ್ ಬೆಂಕಿ ಕಂದರು, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಅಂದರು. ನೇ ಇಷ್ಟ ಕಂಟ ನೀನು ಮಾತಾಡಿದ ಕೇಳಿಸ್ಕೊಂಡೆ ಕಣೆ, ನಾನು ಕೇಳಿಸ್ಕೊಂಡೆ. ನಾನು ಮನೆ ಹಾಳು ಮಾಡಕ್ ಬಂದಿದ್ದೀನಿ ಲೋಪರ್ ಮುಂಡೆ ನೀನು. ನೀವು ಅದು ಗೊತ್ತಾಯ್ತು ಕಣೆ, ನಿನ್ನ ಬಣ್ಣ ಅಲ್ಲವ. ನೀನು ಸುಮ್ಮನೆ ಬರ್ತೀನಿ ಅನ್ಕೋಬೇಡ, ನ್ಯಾಯಕ್ಕೆ ಸೇರಿಸ್ತೀನಿ, ನ್ಯಾಯಕ್ಕೆ ಸೇರಿಸ್ತೀನಿ ನೋಡ್ಕೊ ನಿನ್ನ. ನ್ಯಾಯಕ್ಕೆ ಸೇರಿಸ್ಬಿಟ್ಟು ನಿನ್ ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದ್ರೆ ನಮ್ಮ ಅಪ್ಪನ ಗುರ್ತು ಮಗಳೇ ಎಲ್ಲ ಕಣೆ. ಮನಾಳಿ ನನ್ನ ತಮ್ಮನ ಮಗಳು, ನನ್ನ ತಮ್ಮನ ಮಗಳು ಅಂತ ಸದ್ರ ಕೊಟ್ಟು ನಾನು ಅಕ್ಕ.
ಅಯ್ಯೋ ಅತ್ತೆ, ಇವ್ನು ಯಾರೋ ಗೊತ್ತಿಲ್ಲ ಕಣತ್ತೆ, ನಾನು ಹೊತ್ತಿಗೆ ಬಂದು ಕೂತಿರೋದೇ ಗೊತ್ತಿಲ್ಲ ನನಗೆ. ಅಯ್ಯೋ, ಎದೋಗು ನೀನು, ಯಾರು ನೀನು? ಅಯ್ಯೋ, ಎದಗು ಎದಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.